ಯುವ ಕಾಂಗ್ರೆಸ್ ನಾಯಕಿ ಸಂಧ್ಯಾ ಪವಿತ್ರ ನಾಗರಾಜ್ ವಿರುದ್ಧ ಇದೀಗ ಗಂಭೀರವಾಗಿರ್ತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಯುವ ಕಾಂಗ್ರೆಸ್ ನಾಯಕಿ ಸಂಧ್ಯಾ ಪವಿತ್ರ ನಾಗರಾಜ್ ಅವರು ಸರ್ಕಾರಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಲಕ್ಷ ಲಕ್ಷ ವಂಚನೆ ಮಾಡಿದ್ದಾರೆ. ನಾನು ಕಾಂಗ್ರೆಸ್ ನಾಯಕಿ ಅಂತ ಹೇಳ್ಕೊಂಡು ಓಡಾಡ್ಕೊಂಡು ಅವರಿವರನ್ನ ಮೀಟ್ ಮಾಡಿಕೊಂಡು ಅವ್ರ ಹತ್ರ ಲಕ್ಷ ಲಕ್ಷ ವಂಚನೆ ಮಾಡಿರುವಂತದ್ದು. ಕಾಂಗ್ರೆಸ್ ನಾಯಕಿ ನಾನು, ಕಾಂಗ್ರೆಸ್ ನಾಯಕಿ, ಯುವ ಕಾಂಗ್ರೆಸ್ ನಾಯಕಿ ನಾನು ಅಂತ ಹೇಳ್ಕೊಂಡು ಸಂಧ್ಯಾ ಪವಿತ್ರ ನಾಗರಾಜ್ ಹಲವರಿಗೆ ಮೋಸ ಮಾಡಿರುವಂತದ್ದು. ಈಗ ಲಕ್ಷ ಲಕ್ಷ ವಂಚನೆ ಮಾಡಿರ್ತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಲೀಡರ್ಸ್ ಜೊತೆಗೆ ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋವನ್ನ ತೋರಿಸಿ, ಕಾಂಗ್ರೆಸ್ ಲೀಡರ್ಸ್ ಎಲ್ಲ ನನಗೆ ಗೊತ್ತು, ಹೈಕಮಾಂಡ್ ನಾಯಕರಿಂದ ಹಿಡಿದು ರಾಜ್ಯ ನಾಯಕರವರೆಗೂ ಎಲ್ಲರ ಜೊತೆಗೆ ಫೋಟೋವನ್ನ ತೆಗೆಸ್ಕೊಂಡು ಆ ಫೋಟೋವನ್ನ ಸಿಕ್ಕವ್ರಿಗೆ ತೋರಿಸ್ಕೊಂಡು ನನಗೆ ಇವ್ರು ಗೊತ್ತು ಅವ್ರು ಗೊತ್ತು, ನಾನ್ ಕಾಂಗ್ರೆಸ್ ನಾಯಕಿ ಅಂತ ಹೇಳ್ಕೊಂಡು ದೊಡ್ಡ ದೊಡ್ಡವರ ಅವರ ಸಂಪರ್ಕ ನನಗಿದೆ ಅಂತ ಹೇಳಿ ಅದನ್ನೇ ಬಂಡವಾಳ ಮಾಡಿಕೊಂಡು ಸಂಧ್ಯಾ ಪವಿತ್ರ ನಾಗರಾಜ್ ಲಕ್ಷ ಲಕ್ಷ ವಂಚನೆ ಮಾಡಿದ್ದಾರೆ. ಕಾಂಗ್ರೆಸ್ಸಿಗರೇ, ಇದೇನಾ ನಿಮ್ ಕಲ್ಚರು? ಈಕೆ ವಿರುದ್ಧ ಹಲವು ಆರೋಪಗಳು ಈ ಹಿಂದೆ ಕೇಳಿ ಬಂದಿತ್ತು. ಇದು ಫಸ್ಟ್ ಟೈಮ್ ಅಲ್ಲ. ಈಗಾಗಲೇ ಹಲವರು ಆರೋಪವನ್ನ ಮಾಡ್ತಾ ಇದ್ದಾರೆ ಈಕೆಯ ವಿರುದ್ಧ. ಹಲವರು ಈಕೆಯ ವಿರುದ್ಧ ದೂರನ್ನೂ ಕೊಟ್ಟಿದ್ದಾರೆ. ಹಲವು ಪೊಲೀಸ್ ಠಾಣೆಗಳಲ್ಲಿ ವಂಚನೆ ಕೇಸು ದಾಖಲಾಗಿದೆ. ಇಷ್ಟು ವಂಚಕಿ ಆಗಿದ್ರು ಸಹ ಯಾಕೆ ಸಂಧ್ಯಾ ಪವಿತ್ರ ನಾಗರಾಜ್ ಅವರು ಪಕ್ಷದಲ್ಲೇ ಇದ್ದಾರೆ? ಯಾಕೆ ಸಂಧ್ಯಾ ಪವಿತ್ರ ನಾಗರಾಜ್ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ? ಯಾಕೆ ಇಲ್ಲಿಯವರೆಗೆ ಅರೆಸ್ಟ್ ಆಗಿಲ್ಲ? ಬಿಜೆಪಿಗೆ ಒಂದು ನ್ಯಾಯ, ಕಾಂಗ್ರೆಸ್ಗೊಂದು ನ್ಯಾಯನ? ಜಯನಗರ ಪೊಲೀಸ್ ಠಾಣೆಯಲ್ಲಿ 420 ಕೇಸ್ ದಾಖಲಾಗಿದೆ. ರೂಪಾ ಅನ್ನೋರು ದೂರನ್ನ ಕೊಟ್ಟಿದ್ದಾರೆ. ಬರೋಬ್ಬರಿ 7,70,000, 7,70,000 ವಂಚನೆ ಮಾಡಿರುವಂತದ್ದು. ಹಾಗಾದ್ರೆ ಈ ಪವಿತ್ರ ಯಾರು? ಈ ಪವಿತ್ರ ಈಗ ನಾವೇನ್ ತೋರಿಸ್ತಾ ಇದೀವಲ್ಲ, ಸಂಧ್ಯಾ ಪವಿತ್ರ ನಾಗರಾಜ್ ಯಾರು ಅಂದ್ರೆ ನೋಡಿ ಇವರೇ. ಈಗೇನ್ ತಾವು ಗಮನಿಸ್ತಾ ಇದ್ದೀರಲ್ಲ, ಇವರೇ ಸಂಧ್ಯಾ ಪವಿತ್ರ ನಾಗರಾಜ್. ಈಕೆ ಹೆಸರೇ ಸಂಧ್ಯಾ ಪವಿತ್ರ ನಾಗರಾಜ್. ತಾನು ಕಾಂಗ್ರೆಸ್ ನಾಯಕಿ. ನನಗೆ ಸಿದ್ದರಾಮಯ್ಯನವ್ರು ಗೊತ್ತು, ನನಗೆ ಅವ್ರು ಗೊತ್ತು, ನನಗೆ ಇವ್ರು ಗೊತ್ತು, ನನಗೆ ರಾಹುಲ್ ಗಾಂಧಿ ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು ಅಂತ ಹೇಳ್ಕೊಂಡು ಅವ್ರ ಜೊತೆಗೆ ಫೋಟೋವನ್ನ ತೆಗೆಸ್ಕೊಂಡು ಇದೇ ಫೋಟೋಗಳನ್ನ ದುರ್ಬಳಕೆ ಮಾಡ್ಕೊಂಡು ಇದೇ ಫೋಟೋಗಳನ್ನ ಅವ್ರು ಇವ್ರಿಗೆ ತೋರಿಸ್ಕೊಂಡು ನಿಮಗೆ ಸರ್ಕಾರಿ ಕೆಲಸ ಕೊಡಿಸ್ತೀನಿ, ಗೌರ್ಮೆಂಟ್ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಲಕ್ಷ ಲಕ್ಷ ವಂಚನೆ ಮಾಡಿದ್ದಾರೆ. ನೋಡಿ, ಸಂಧ್ಯಾ ಪವಿತ್ರ ನಾಗರಾಜ್ ಇವರೇ. ಫೋಟೋದಲ್ಲಿ ತಾವೇನ್ ಗಮನಿಸ್ತಾ ಇದ್ರಲ್ಲ, ಇವರೇ. ತಾನು ಕಾಂಗ್ರೆಸ್ ನಾಯಕಿ, ಯುವ ಘಟಕದಲ್ಲಿದ್ದೀನಿ ಅಂತ ಹೇಳಿ DK Shivakumar ಆದಿಯಾಗಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ, ರಾಹುಲ್ ಗಾಂಧಿ ಅವರ ಆದಿಯಾಗಿ ಯಾರ್ಯಾರೆಲ್ಲ ಕಾಂಗ್ರೆಸ್ ಲೀಡರ್ಸ್ ಇದ್ದಾರೋ ಅವರೆಲ್ಲರ ಜೊತೆಗೆ ಫೋಟೋ ತೆಗೆಸ್ಕೊಂಡಿದ್ದಾರೆ. ಎಲ್ಲರ ಜೊತೆಗೆ ಸಂಧ್ಯಾ ಪವಿತ್ರ ನಾಗರಾಜ್ ಈಕೆ ಕಾಂಗ್ರೆಸ್ ನಾಯಕಿ. ಈಗ ಈಕೆಯ ವಿರುದ್ಧ FIR ಆಗಿದೆ, ಈಕೆಯ ವಿರುದ್ಧ ದೂರು ದಾಖಲಾಗಿದೆ. ಆದ್ರೂ ಸಹ ಯಾವುದೇ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಲಾಗಿಲ್ಲ, ಇಲ್ಲಿಯವರೆಗೆ ಅರೆಸ್ಟ್ ಆಗಿಲ್ಲ. ಯಾಕೆ ಸಂಧ್ಯಾ ಪವಿತ್ರ ನಾಗರಾಜ್ ಅವರು ಇಲ್ಲಿಯವರೆಗೆ ಅರೆಸ್ಟ್ ಆಗಿಲ್ಲ? ಓಕೆ, ಸೊ ಓಕೆ, ಸೊ ಈಗ FIR ಅನ್ನ ಗಮನಿಸ್ತಾ ಇದ್ರೆ, ಇದು ಸುಮ್ಮನೆ ನಾವು ಹೇಳ್ತಾ ಇರ್ತಕ್ಕಂಥದ್ದಲ್ಲ. FIR ದಾಖಲಾಗಿದೆ, ಕಂಪ್ಲೇಂಟ್ ಆಗಿದೆ, 420 ಕೇಸ್ ಈಕೆಯ ವಿರುದ್ಧ 420 ಕೇಸ್ ದಾಖಲಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 7 ಲಕ್ಷಕ್ಕೂ ಹೆಚ್ಚು ಮೊತ್ತದ ಮೋಸವನ್ನ ಮಾಡಿರುವಂತದ್ದು, ವಂಚನೆಯನ್ನ ಮಾಡಿದ್ದಾಳೆ ಸಂಧ್ಯಾ ಪವಿತ್ರ ನಾಗರಾಜ್ ಅಂತ ಈಕೆಯ ಹೆಸರು. ಅಷ್ಟೇ ಅಲ್ಲ, ಹೇಳಿಕೆಗಳನ್ನ ತನ್ನ ಒಂದು ಸ್ಟ್ಯಾಂಡ್ ಅನ್ನ ಪದೇ ಪದೇ ಬದಲಾಯಿಸೋದು. ಮೊದಲು ಪೊಲೀಸ್ ಠಾಣೆಗೆ ಯಾವಾಗ ಈಕೆಯ ವಿರುದ್ಧ ದೂರು ದಾಖಲಾಗುತ್ತೋ ಪೊಲೀಸ್ ಠಾಣೆಗೆ ಬಂದಂತ ಸಂಧ್ಯಾ ಪವಿತ್ರ ನಾಗರಾಜ್ ಒಂದು ಮುಚ್ಚಳಿಕೆ ಬರ್ಕೊಡ್ತಾರೆ. ಏನಂತ? ದುಡ್ಡು ಕೊಟ್ಟು ಬಿಡ್ತೀನಿ, ನಾನು ದುಡ್ಡೆಲ್ಲ ಸೆಟಲ್ ಮಾಡಿಬಿಡ್ತೀನಿ ಅಂತ ಮುಚ್ಚಳಿಕೆ ಪತ್ರ. ನೋಡಿ, ಮುಚ್ಚಳಿಕೆ ಪತ್ರನ ಗಮನಿಸ್ತಾ ಇದ್ರೆ ನೋಡಿ, ಮುಚ್ಚಳಿಕೆ ಪತ್ರವನ್ನ ಬರ್ಕೊಡ್ತಾರೆ. ವಿತ್ ಒಂದು ಖಾಲಿ ಚೆಕ್ ಅನ್ನು ಕೊಡ್ತಾರೆ. ಖಾಲಿ ಚೆಕ್ ಅನ್ನು ಕೊಟ್ಟು ನಾನು ಇಂತಿಷ್ಟು ಸಮಯದಲ್ಲಿ ದುಡ್ಡನ್ನ ಕೊಟ್ಟೇ ಬಿಡ್ತೀನಿ ಅಂತ ಹೇಳಿ, ಅದಾದ್ಮೇಲೆ ಮತ್ತೊಂದು ಆಟ ಆಡೋದು ಸಂಧ್ಯಾ ಪವಿತ್ರ ನಾಗರಾಜ್. ಯಾವ ರೀತಿಯಾಗಿ ಇನ್ಸ್ಪೆಕ್ಟರ್ಗೆ ಧಮಕಿ ಹಾಕೋದು, ಇನ್ಸ್ಪೆಕ್ಟರ್ಗೆ ಧಮಕಿ ಹಾಕಿದ್ದಾರೆ. ಏನಂತ ಅದು ಮುಂದಿನ ಹಂತಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಆದ್ರೆ ಈಗ ಈ ಸಂಧ್ಯಾ ಪವಿತ್ರ ನಾಗರಾಜ್ ಮಾಡಿರ್ತಕ್ಕಂಥ ವಂಚನೆಯಿಂದ ಬೇಸತ್ತಿರ್ತಕ್ಕಂಥ ವಂಚನೆಗೆ ಒಳಗಾದವರು ದೂರನ್ನ ಕೊಟ್ಟಿದ್ದಾರೆ. ಈಗ ಒಂದು ದೂರಿಗೆ ಸಂಬಂಧಪಟ್ಟಂತೆ ನಾವು ತೋರಿಸ್ತಾ ಇದ್ದೀವಿ. ಇನ್ನೂ ಸಾಕಷ್ಟು ದೂರುಗಳು ಈಕೆ ವಿರುದ್ಧ ದಾಖಲಾಗಿರುವಂಥದ್ದು ವಿವಿಧ ಪೊಲೀಸ್ ಠಾಣೆಗಳು.